ನೋಡ್ರಿ ಅಲ್ಲಿ.
ಬಾಡಿಗೂ ಬ್ಯಾಟಿಂಗ್ ಗೊತ್ತಲ್ಲ. ಎಷ್ಟು ಬಾಲ? ರನ್ ಎಷ್ಟು?
ಬಾಲ್ ಹಿಡಿತೀನಿ ಅಂತ ಮುಂದೆ ಓಡ್ ಬಂದಾನೆ. ಬಾಲ್ ಬಿಟ್ರೆ ನೋಡ್ರಿ, ನಾಯಿ ಕಲ್ಲು ಹೊಡಿತದೆ. ನಾಯಿ ಕಲ್ಲು ಹೊಡಿಯೋದು ಇದು. ಬಾಲಿಂಗ್ ಅಲ್ಲ ಇದು, ನಾಯಿ ಕಲ್ಲು ಹೊಡಿಯೋದು. ನಾಯಿ ಕಲ್ಲು ಹೊಡಿಯೋದು ಇವನೇ ನೋಡ್ರಿ. ನಾಯಿ ಯಾರು ಇದ್ರೆ ಹೇಳ್ರಿ, ನಿಮ್ಮೂರಲ್ಲಿ ಹೊಡಿತಾನೆ ಬಂದು. ಅಣಬೆ ಅಂತೆ, ನೋಡೋಣ.
ನಿಜ ಕಣ, ಹೆಗ್ಗಲ್ ಅನ್ಬೇನೆ.
ಕೈತಾ.
ಎಂತ ಮಾಡ್ತಿ?
ಮುಟ್ಟಬೇಡ, ಮುಟ್ಟಬೇಡ. ನಾಳೆ ಬೆಳಗ್ಗೆ ಹೇಳ್ತಾರೆ.
ಹೇಳ್ತಾ ಬಿಡ.
ಮುಟ್ಟಕ್ ಹೋಗ್ಬೇಡ ಲೇ. ನೀ ಯಾವನಲ್ಲಿ ಮುಟ್ಟಿದ್ಯಾ ಅಲ್ಲಿ?
ಟೆಕ್ಕ ಆತ್ಮಹತ್ಯೆ ಮಾಡ್ಕೊತಾನೆ. ಇನ್ಸ್ಪೆಕ್ಷನ್ ಮಾಡಕ್ ಬಂದಾನ ಅಲ್ಲಿಂದ. ನೀವು ಹೌದಲ್ಲ ಅಂತ ಅಲ್ಲಿ ನೋಡಕ್ಕೆ ಅಲ್ಲಿಂದ ಇಲ್ಲಿ ಬಂದ್ಯಾ ಫೀಲ್ಡಿಂಗ್ ಮಾಡ್ಬಿಟ್ಟು?
ಹೊಡೀರಲ್ಲೇ ತೇಜ.
ನೋಡ್ರಿ, ಫೀಲಿಂಗ್ ಅಲ್ಲಿ ಗೊತ್ತಾನೆ ಸೋಲ್ತಿದೀವಿ ಅಂತ.
ನಾ ಆಡಿದ್ದೆಲ್ಲ ಹೊಡೆದೇ ಬಂದ.
ನೋಡು, ನಾಯಿ ಕಲ್ಲು ಹೊಡಿಯವ ಎರಡನೇ ಇವ. ನೋಡ್ರಲ್ಲ ಹೆಂಗ್ ಹೊಡಿತಾನೆ, ನಾಯಿ ಕಲ್ಲು ಹೊಡೆದ ಹೊಡಿತಾನೆ. ಓಯ್ ಓಯ್ ಓಯ್.
ಅವನ್ ಎಂತ ಕರ್ಕೊಂಡಿರಲ್ಲ, ಎಲ್ಲ ಬಾಲು ದೊಡ್ಡ ಹಿಟ್ಟರ್ ತರ ಹೊಡಿತಾನೆ.
ಏಯ್, ಬಾಲ್ ಹಿಡ್ಕೊಬಿಡಕ್ ಆಗಲ್ಲ ಕಣ. Uganda batsman.
4 run ಅಲ್ಲಿ. ಅದು ಎಂತ ನಿಲ್ತಾನೆ?
ಹುಡುಗನ ಎತ್ತ ನಿಲ್ತಾನೆ ನೋಡಲ್ಲಿ, ಎಂತ ಹೊಡೆದ. ಕೇವಲ 5 ರನ್ಗಳು. ಆರನೇ ರನ್ ಹೊಡಿತಾನ ನೋಡೋಣ. ತೇಜ. ಹೈ, ವೈಡ್ ಅಂತೆ. ನಾಯಿ ಕಲ್ಲ ಹೊಡೆದ ಹೊಡೆದ್ರೆ ವೈಡ್ ಹೋಗ್ದೆ ಏನಾಗ್ತು ನೋಡ್ರಿ. ಹೌದಣ್ಣ, ಹೌದಣ್ಣ. ನೋಡ್ರಿ ವಿಕೆಟ್. ನಿಂಗೇನೋ ಒಂದು ತೋರಿಸ್ತೀನಿ ಆಮೇಲೆ, ಕ್ರಿಕೆಟ್ ಮುಗಿದ್ಮೇಲೆ ವಿಡಿಯೋದಲ್ಲಿ ಏನೋ ಒಂದು ತೋರಿಸ್ತೀನಿ ಆಯ್ತಾ?
ರನ್ನಿಂಗ್ ಇಲ್ಲ.
ನೋಡ್ರಿ ಅಲ್ಲಿ ಹೆಂಗ್ ಹೊಡ್ದ.
6 6 6 6 6 ಆಡ 6 ಬ್ಯಾಟಿಂಗ್ ಅಲ್ಲಿ ಬ್ಯಾಟಿಂಗ್.
ಓಯ್, ಉಗಾಂಡ ಬ್ಯಾಟ್ಸ್ಮನ್ ಸಿಕ್ಸ್ ಹೊಡ್ದ ನೋಡ್ರಿ.
ಸುಮ್ಮನೆ.
ಹತ್ತಲ್ಲನಾ? 10.
ನೋಡ್ರಿ ಅಲ್ಲಿ ಹೆಂಗ್ ಹೊಡಿತಾನ ನೋಡ್ರಿ. ಓಡ್ರಿ ಓಡ್ರಿ ಓಡ್ರಿ. ನೋಡ್ರಿ, ನಾಯಿ ಹೊಡ್ದಂಗ್ ಹೊಡ್ತಾನ ಇವ.
ತಡಿಯ ತಡಿಯ ತಡಿಯ.
ಅಯ್ಯೋ, ಹಿಂದೆ ಹೊಡ್ದ. ಎಲ್ಲಿ ಸಿಕ್ತು?
13 ರನ್ ಬೇಕಲ್ಲ.
ಹೌದಾ? ಎಲ್ಲಿ ಸಿಗ್ಬೇಕಿತ್ತು?
ಮಧ್ಯ ಬಟ್ಟೆ ಸಿಕ್ಕಿದ್ರೆ ಹೋಗ್ತಿತ್ತು.
ಹೌದಾ?
ಎಲ್ಲದ?
ಇವ್ನು ನೋಡ್ರಿ, ನಾಯ್ಕಲ್ಲ ನೋಡಿ ಅವ. ನೋಡ್ರಿ ಅವ್ನಿಗೆ.
ಹೋಗಿ ನೀವು ಔಟ್ ಆಗ್ಬಿಟ್ರೆ ನಾವೆಂತ ಶಾಟ ಆಡಲ್ಲ. ಹೋಗಲ್ಲ ಮಗ, ಹೋಗಿ ಇರ್ಬೇಕಷ್ಟೇ, ಏನೋ ಒಂದು ಲೆಕ್ಕ ಅಂತ. ಹಾ, ಇದೆಲ್ಲ ಚೂಡಿ ಓಡ್ಸ್ಬೇಕಷ್ಟೇ.
ಸಾಕು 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 ಸಾಕು.
ಓಡ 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 ಟೋಡ ಕಾಲ್ ಮಾಡ್ ಟೋಡ.
ನೀವು ಒಳ್ಳೆ ಮರಿಯ. ನಿಮ್ದು ಇವ್ರದ್ದು ಬೇರೆ ಆಗಿದೆ. ಓಡಿದ್ರೆ ಓಡ್ಬೇಕು.
ಒಂದ್ ರನ್.
ಎರಡರ ನೋಡೋದು.
ತೂತ್ ಬ್ಯಾಟ್ಸ್ಮನ್ ನಮ್ಮ ಊರು.
ಹಿಂಗ್ ಮಾಡ್ತೀರಿ.
ಏ ಶಬಾಷ್.
ಕ್ಯಾರಿ.
ಬಾಬಾ.
ಟೀಮ್ ಯಾರ್ಯಾರ? ಟೀಮ್ ಯಾರ್ಯಾರ? ನೀನು ಹಾ ನಾಲ್ಕು ನಾವು ಆಡೋದ ನಾನು ವಿಜಯ್ ಸುನಿಯಣ್ಣ. ನಾನು ವಿಜಯ್ ಸುನಿಯಣ್ಣನು.